ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಭಗವಾನ್ ಬುದ್ಧನಿಂದ ಪ್ರತಿಯೊಬ್ಬರೂ ಕಲಿಯಬೇಕಾದ ಜೀವನದ ಪಾಠಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರಪಂಚದಲ್ಲಿ ಅನೇಕರು ಅನುಸರಿಸುವ ಪ್ರಮುಖ ಧರ್ಮಗಳಲ್ಲಿ ಬೌದ್ಧ ಧರ್ಮವೂ ಒಂದಾಗಿದೆ. ಸಿದ್ಧಾರ್ಥನಾಗಿ ಜನಿಸಿದ ರಾಜನು ಜ್ಞಾನೋದಯವನ್ನು ಪಡೆದ ನಂತರ ಗೌತಮ ಬುದ್ಧನಾದನು. ಈ ಬೌದ್ಧ ಧರ್ಮವು ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನಿಂದಲೂ ಜೀವಂತವಾಗಿದೆ ಎಂದು ಇತಿಹಾಸ ಹೇಳುತ್ತದೆ. ಗೌತಮ ಬುದ್ಧನ ಪ್ರಶಾಂತ ಮುಖ ಕಣ್ಮುಂದೆ ಬಂದಾಗ ಜೀವನದಲ್ಲಿ ಹಿಂಸೆಯಿಂದ ದೂರವಾಗಿ ಶಾಂತಿಯುತವಾಗಿ ಬದುಕಲು ಬಯಸುವವರು ಗೌತಮ ಬುದ್ಧನನ್ನು ಅನುಸರಿಸಬೇಕೆಂದುಕೊಳ್ಳುತ್ತಾರೆ. ಜ್ಞಾನೋದಯವಾದ ನಂತರ ಗೌತಮ ಬುದ್ಧ ಹೇಳಿದ ಪ್ರತಿಯೊಂದು ಮಾತು ಜೀವನಕ್ಕೆ ಪಾಠವಾಯಿತು. ದ್ವೇಷದಿಂದ ದ್ವೇಷವನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ, ದ್ವೇಷವನ್ನು ಗೆಲ್ಲಲು ಪ್ರೀತಿ ಬೇಕು ಎಂಬ ಅವರ ಮಾತು ಅಕ್ಷರಶಃ ಸತ್ಯ. ಆರೋಗ್ಯವೇ ಶ್ರೇಷ್ಠ ಕೊಡುಗೆ, ತೃಪ್ತಿಯೇ ಶ್ರೇಷ್ಠ ಸಂಪತ್ತು ಎಂಬ ಗೌತಮ ಬುದ್ಧನ ಮಾತು ಎಂದೆಂದಿಗೂ ಅನ್ವಯಿಸುತ್ತದೆ. ಜ್ಞಾನೋದಯದ ನಂತರ ಭಗವಾನ್ ಬುದ್ಧ ಇಂದಿನ ಜನರಿಗೆ ಅನೇಕ ಬೋಧನೆಗಳನ್ನು ನೀಡಿದರು. ಅವರು ತೋರಿಸಿದ ಆಧ್ಯಾತ್ಮಿಕ ಪಯಣದಲ್ಲಿ ಈಗಾಗಲೇ ಲಕ್ಷಾಂತರ ಜನರು ಹೆಜ್ಜೆ ಹಾಕುತ್ತಿದ್ದಾರೆ. ಬೌದ್ಧ ಧರ್ಮವನ್ನು ಅನುಸರಿಸಲಿ ಅಥವಾ ಅನುಸರಿಸದಿರಲಿ, ಆದರೆ ಭಗವಾನ್ ಬುದ್ಧನ ಬೋಧನೆಗಳನ್ನು ಪ್ರತಿಯೊಬ್ಬರೂ ಅನುಸರಿಸುವಂಥದ್ದು. ಬುದ್ಧನ ಪ್ರಕಾರ ಜನರು ಏನು ಮಾಡಿದರೂ ಅದನ್ನು ಮನಃಪೂರ್ವಕವಾಗಿ ಮತ್ತು ಆತ್ಮಸಾಕ್ಷಿಯಿಂದ ಮಾಡಬೇಕು. ಆಗ ಮಾತ್ರ ಅವರು ತಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಕಾರ್ಯಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತಾರೆ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ ಎಂಬುದನ್ನು ಎಲ್ಲರೂ ಅರಿಯಬೇಕು. ಭಗವಾನ್ ಬುದ್ಧನು ಜೀವನದಲ್ಲಿ ಬದಲಾವಣೆ ಸಹಜ ಎಂದು ತೋರಿದರು. ಒಪ್ಪಿಕೊಳ್ಳುವುದು ಮತ್ತು ಬಿಡುವುದು ಪ್ರತಿ ಜೀವನದಲ್ಲಿ ನಡೆಯುವ ಸಂಗತಿಯಾಗಿದೆ. ಅವರು ಮುಂಚಿತವಾಗಿ ಸಿದ್ಧರಿರಬೇಕು. ಯಾವುದೇ ಕೆಲಸದಲ್ಲಿ ಭವಿಷ್ಯದ ಫಲಿತಾಂಶಗಳ ಬಗ್ಗೆ ಯೋಚಿಸಬೇಡಿ. ಪ್ರತಿ ಕ್ಷಣವನ್ನು ಅನುಭವಿಸಿ. ಭಗವಾನ್ ಬುದ್ಧನ ಬೋಧನೆಗಳಲ್ಲಿ ಎಲ್ಲರಿಗೂ ಸಹಾನುಭೂತಿ ಮತ್ತು ದಯೆ ತೋರುವುದು ಮುಖ್ಯವಾಗಿದೆ. ಸಹಾನುಭೂತಿಯುಳ್ಳ ಜನರು ಇತರರೊಂದಿಗೆ ಆಳವಾಗಿ ಸಂಪರ್ಕ ಹೊಂದುತ್ತಾರೆ. ಸುತ್ತಮುತ್ತಲಿನ ಪ್ರಪಂಚದ ದುಃಖಗಳನ್ನು ಸಹ ಜಯಿಸಬಹುದು. ತಮ್ಮ ಜೀವನದಲ್ಲಿ ಕರುಣೆ ಮತ್ತು ದಯೆ ಇರುವವರು ಉದಾತ್ತ ಜೀವನವನ್ನು ನಡೆಸುತ್ತಾರೆ.
ಅಹಂಕಾರ ಇರುವ ವ್ಯಕ್ತಿ ಕೋಪದಲ್ಲಿ ಸುಟ್ಟು ಹೋಗುತ್ತಾನೆ. ಅಹಂಕಾರವು ಸಂಬಂಧಗಳನ್ನು ದೂರ ಮಾಡುತ್ತದೆ. ಸ್ನೇಹಿತರ ನಡುವಿನ ಅಂತರವನ್ನು ಹೆಚ್ಚಿಸುತ್ತದೆ. ಇದು ಸಂಘರ್ಷ ಮತ್ತು ಅತೃಪ್ತಿಗೆ ಕಾರಣವಾಗುತ್ತದೆ. ಆದ್ದರಿಂದ ಎಲ್ಲರೂ ಅಹಂಕಾರವನ್ನು ಬಿಡಬೇಕು. ಅಹಂಕಾರವನ್ನು ಬಿಡುವವರು ಎತ್ತರಕ್ಕೆ ಬೆಳೆಯುತ್ತಾರೆ. ಭೌತಿಕ ಸುಖದ ಮೇಲೆ ಅತಿಯಾದ ವ್ಯಾಮೋಹವನ್ನು ಬಿಡಿ. ಹೆಚ್ಚು ಬಯಕೆಗಳು ಹೆಚ್ಚು ಕಷ್ಟಗಳನ್ನು ತಂದೊಡ್ಡುತ್ತವೆ. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಸ್ಥಿರವಾಗಿರುವ ವ್ಯಕ್ತಿಯು ಕಡಿಮೆ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಮೇಲೆ ತಿಳಿಸಿದ ಎಲ್ಲವನ್ನೂ ಬೌದ್ಧ ಧರ್ಮವನ್ನು ಸ್ವೀಕರಿಸಿದವರು ಮಾತ್ರವಲ್ಲದೆ ಸಾಮಾನ್ಯ ಜನರೂ ಸಹ ಅನುಸರಿಸಬೇಕು. ಇವುಗಳನ್ನು ಅನುಸರಿಸುವುದರಿಂದ ಪ್ರತಿಯೊಬ್ಬರ ಜೀವನವೂ ಸುಲಭವಾಗುತ್ತದೆ. ಕಷ್ಟಗಳು ಮತ್ತು ಸಮಸ್ಯೆಗಳು ಹಗುರವಾಗಿ ಕಾಣುತ್ತವೆ. ಗೌತಮ ಬುದ್ಧನ ಬೋಧನೆಗಳಲ್ಲಿ ನಿಯಮಿತವಾಗಿ ಪಠಿಸಬೇಕಾದವುಗಳೆಂದರೆ ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಗಮಂ ಶರಣಂ ಗಚ್ಛಾಮಿ. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಮನುಷ್ಯ ಸರಿಯಾದ ದಿಕ್ಕಿನಲ್ಲಿ ಅಹಿಂಸಾತ್ಮಕವಾಗಿ ಬದುಕಬೇಕು ಎಂಬುದು ಬುದ್ಧನ ಮುಖ್ಯ ಆಶಯ. ಇಂದಿನ ವಿಡಿಯೋದಲ್ಲಿ ನಾವು ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.